ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಇಕ್ಕಿದಲ್ಲಿರದು ಠಕ್ಕೊಂದು ಮಾಡುವುದು, ಅಕ್ಕ ತಂಗಿಯರಿಗೆ ಜಗಳವನ್ನಿಕ್ಕುವುದು, ಇದು ಲಕ್ಕಿಯ ಗುಣವು. ಇದು ನಮ್ಮ ಮುಕ್ಕಣ್ಣನ ಶರಣರಿಗೆ ಸಲಹುವುದೇ? ಲೋಕದ ಚಿಕ್ಕವರಿಗಲ್ಲದೆ ನಮಗೇಕೆ ಬಸವಣ್ಣ? ವಚನದ ಭಾವಾರ್ಥ: ಐಶ್ವರ್ಯ ಲಕ್ಷ್ಮಿಯ ಪ್ರಭಾವವನ್ನು ಈ ವಚನ ಧ್ವನಿಸುತ್ತದೆ. ಲಕ್ಷ್ಮಿ ಚಂಚಲೆ, ನಿರ್ದಯಿ, ಕರುಳುಬಳ್ಳಿಯ ಸಂಬಂಧವನ್ನೇ ಹರಿಸುವಾಕೆ ಎಂಬಿತ್ಯಾದಿ ಸಂಗತಿಗಳು ಚಂಚಲೆಯಾದ ಲಕ್ಷ್ಮಿಯ ಸಹಜ ಗುಣಗಳೆನ್ನುತ್ತಾರೆ ಮೌನೇಶ್ವರರು. ಅನ್ನವನ್ನಿಟ್ಟು ಉಪಕಾರ ಮಾಡಿದ ಮನೆಯವರನ್ನೇ ಇರಿದುಕೊಲ್ಲುವುದು, ಸುಳ್ಳು, ಮೋಸ, ಠಕ್ಕುತನ, ತಟವಟ ಮಾಡುವುದು, ಒಡಹುಟ್ಟಿ ತಾಯಿಯ ಹಾಲು ಕುಡಿದು ಬೆಳೆದ ಅಕ್ಕ ತಂಗಿಯರ ನಡುವೆಯೇ ಜಗಳ ತಂದಿಕ್ಕಿ ಹಗೆತನ ಬೆಳೆಸುವ ಗುಣವು ಲಕ್ಷ್ಮಿಯ ಸ್ವರೂಪವಾದ ಐಶ್ವರ್ಯ, ಶ್ರೀಮಂತಿಕೆಯ ಮೂಲಭೂತ ಗುಣ. ಸಂಬಂಧಗಳನ್ನು ಕೆಡಿಸುವ ಗುಣವುಳ್ಳ ಇಂತಹ ಸಂಪತ್ತು ಶಿವಶರಣರಿಗೆ ಸಲ್ಲದು ಮತ್ತು ಇಂತಹ ಗುಣಾದಿಗಳು ಶಿವನ ಭಕ್ತರಾದ ಶರಣರನ್ನು ಸಲುಹಲಾರವು. ಒಡಕು ತರುವ ಗುಣಗಳೆಲ್ಲ ಲೌಕಿಕದಲ್ಲಿ ಜೀವಿಸುವ ಸಾಮಾನ್ಯರಿಗೆ ಹೊರತು ಶರಣರಿಗಲ್ಲ ಎನ್ನುವ ಹಿತವಚನ ಇದಾಗಿದೆ.